ನೋಡಿ, ಬೇಸಿಗೆ ಕಾಲದಲ್ಲಿ ಯಾರುವೆ ಬೆಂಕಿ ಕೊಡಬೇಡಿ ತೋಟಕ್ಕೆ, ಅಲ್ಲಿ ಇಲ್ಲಲ್ಲ ನೋಡಿ. ಕೊಟ್ರೆ ಇಲ್ಲಿ ನಮ್ಮೂರಲ್ಲಿ ಬೆಂಕಿ ಕತ್ಕೊಬಿಟ್ಟೈತೆ ತೋಟದಲ್ಲಿ. ಇದು ಬೇಕಾ ನಮಗೆ ಹೇಳಿ ನೋಡೋಣ. ಎಷ್ಟು ಕಷ್ಟಪಡಬೇಕು ಅಂದ್ರೆ ಪಾಪ ಬೆಳೆದವನಿಗೆ ಗೊತ್ತು. ಅದ್ರ ಬಡ್ಡೆಗೆ ಹೋಗೋಕ್ಕೂ ಆಗ್ತಿಲ್ಲ, ಅಷ್ಟೊಂದು ಬಿಸಿಲು. ಸದ್ಯ ನಮ್ಮ ಪುಣ್ಯಕ್ಕೆ ಏನು ಅಂದ್ರೆ ಇಲ್ಲಿ ಎಲ್ಲರೂ ಸೇರ್ಕೊಂಡು ಮೋಟ್ರ್ ಆನ್ ಮಾಡ್ತಾ ಇದ್ದಾರೆ. ಹಂಗಾಗಿ ತೋಟನ ಒಂದ್ ಸ್ವಲ್ಪ ಏನಾರು ಉಳಿಸ್ಬೋದು ಅಂತ ಅನ್ಕೊಂಡಿದ್ದೀನಿ. ನೋಡಿ, ತೋಟದೊಳಗಡೆ ಅವರೆಲ್ಲ ಅಲ್ಲಿ ಕಚ್ಬಿಟ್ಟು ಇಲ್ಲಿ ಬಂದಿತ್ತೆ ನೀರು. ಪನ್ಯ ಪಕ್ಕದಲ್ಲಿ ಕೆರೆ ಇದ್ದಿದ್ದಕ್ಕಾಯ್ತು. ನೋಡಿ, ತೋಟದೊಳಗಡೆನೆ ಬಂದ್ಬಿಡ್ತು. ಈ ಬೇಸಿಗೆ ಕಾಲದಲ್ಲಿ ಬೆಂಕಿ ಕೊಡೋಕೆ ಹೋದ್ರೆ ಜೋಪಾನವಾಗಿ ಯಾರು ಇದ್ರೆ ಎಚ್ಚರಿಕೆ ಮಾಡ್ಕೊಳ್ಳಿ.
ಮತ್ತೆ ಕುಳ್ಳ ಹೇಳ್ದಂಗೆ ನೋಡಲ್ಲಿ ಬೆಂಕಿ ಇದೆ ಕುಳ್ಳ.
ಅದರಲ್ಲಿ ಬೆಂಕಿ ಇದೆ. ಬೆಂಕಿ ಅದು ಸಾಮಾನ್ಯ ಬೆಂಕಿಗ ಆರದೇ ಇಲ್ಲ.
ಒಂದು. ಬೂದಿ ಮುಚ್ಚಿದ ಗೆಂಡ ಅಂತಾರಲ್ಲ, ಹಂಗೆ ಇದು.
ಅದೇ ಅದೇ. ಮತ್ತೆ ಇನ್ನೊಂದು
ಅದು ಕಿತ್ತಾಕಿದ್ವಲ್ಲ, ಅದನ್ನ ಕೊಡು.
ಅವನು
ಅಲ್ಲೇ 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 ಅಲ್ಲೇ.
ನೋಡಿ, ಎಂಟ್ರಿ ಪಾಸ್ ಅಂತ ಹೇಳ್ಬಿಟ್ಟಿರು.
ಏನ್ರಿ, ಅದು ಪೈಪ್ ಸಿಕ್ತು, ಪೈಪ್ ಸಿಕ್ತು.
ನೋಡಿ, ಅವರು ಎಂಟ್ರಿ ಪಾಸ್ ಅಂತ ಹೇಳ್ಬಿಟ್ಟಿರು.
ಬಿಡು.
ನೋಡಿ
ಕೈ ಬಿಡು, ಕೈ ಬಿಡು, ಕೈ ಬಿಡು, ಕೈ ಬಿಡು, ಕೈ ಬಿಡು.
ನೋಡಿ.
ಅಲ್ಲಿಗೆ ಹೋಗುತ್ತೆ ಡೈರೆಕ್ಟ್. ಡೈರೆಕ್ಟ್ ಹೋಗುತ್ತೆ ಅಂತ.